Kanakapura ಕಥೆಗಳಿಗೆ ಸ್ವಾಗತ. ಈ ದಿನ ನಾವು Kanakapura ತಾಲೂಕಿನಲ್ಲಿರುವ ಆಡನಕುಪ್ಪೆ ಗ್ರಾಮದಲ್ಲಿರುವ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಲಿದ್ದೇವೆ.
ನಮಸ್ಕಾರ ಸ್ನೇಹಿತರೆ, Kanakapura ಕಥೆಗಳಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಪುನೀತ್ ಅವರು ಹೇಳ್ದಂಗೆ ನಮ್ಮ Kanakapura ದ ಅತ್ಯಂತ ಪ್ರಸಿದ್ಧವಾದ ದೇವಾಲಯಕ್ಕೆ ಹೋಗ್ತಾ ಇದ್ವಿ. ಬನ್ನಿ, ಇಲ್ಲಿ ಸ್ಥಳೀಯರಿಂದ ಹೆಚ್ಚಿನ ಮಾಹಿತಿ ಪಡೆಯೋಣ. ಇಲ್ಲಿ ಒಬ್ಬರು ಸ್ಥಳೀಯರು ಸಿಕ್
ಹಾ ಸರ್, ಈ ದೇವಸ್ಥಾನದ ಬಗ್ಗೆ ಮಾಡ್ಲಿಕ್ಕೆ ಬಂದಿದ್ದು, ಇದ್ರ ಇತಿಹಾಸ ಸ್ವಲ್ಪ ಹೇಳ್ತೀರಾ?
ಸಾವಿರದ ಒಂಬೈನೂರ ಫಾರ್ಟಿ ಸೆವೆನಿಂದನೂ ಇದೆ. ನಾನು ನಮ್ಮ ತಂದೆ ನಮ್ಮ ತಾತರ ಕಾಲದಿಂದನೂ ಇದೆ ದೇವಸ್ಥಾನ ಇದು. ಹ್ಞೂ ಸರ್.
ಓಕೆ, ಸೊ ಈ ಈ ದೇವಸ್ಥಾನದಲ್ಲಿ ಮದುವೆ ಗಿದುವೆ ಎಲ್ಲ ಆಗ್ತದೆ ಅಂತ ಕೇಳ ಹೌದಾ?
ಓ ಎಲ್ಲ ಆಯಿತು, ಮದುವೆಗಳೆಲ್ಲ ಆಗ್ತದೆ ಸರ್. ಹ್ಞೂ ಸರ್.
ಓಕೆ, ಇಲ್ಲಿ ಅಂದ್ರೆ ಇಲ್ಲಿ ಆಡಳಿತ ಮಂಡಳಿ ಕಾಲ್ ಮಾಡಿ ಬರ್ಬೇಕಾ ನಾವು ಮೊದ್ಲೇ?
ಇಲ್ಲ, ಅಲ್ಲಿ ಬಂದರೆ ಅಲ್ಲಿ ಆ ದೇವಸ್ಥಾನದಲ್ಲಿ ಪುರಿ ಐದುನೂರು ಕೇಳಿದ್ರೆ ಆ ಡೇಟ್ ಬರ್ದಿದೆ, ಆ ಡೇಟ್ ಬುಕ್ ಆಗಿದೆ, ಆ ಡೇಟಿಗೆ ಕೇಳಿದ್ರೆ ಕೊಡ್ತಾರೆ ನಿಮಗೆ. ಆ ಡೇಟ್ ಖಾಲಿ ಇದ್ದರೆ.
ಓಕೆ, ನೀವು ಇಲ್ಲಿ ಇಲ್ಲಿ ಈ ಊರವ್ರನ್ನೇನಾ?
ಇದೇ ಊರಿನವರೇ,
ಓಕೆ, ನೀವು ನೀವು ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇದೇ ಊರಲ್ಲಿ?
ಇದೇ ಊರಲ್ಲೇ ಹುಟ್ಟೋದು ಬೆಳೆದೆಲ್ಲ.
ಓಕೆ, ಅದಕ್ಕೆ ಈ ಧನ್ಯವಾದ.
ಓಕೆ.
ಸೊ ಈ ಊರಿನ ಹಿರಿಯರು ಹೇಳ್ದಾಗೆ ಇದು ತುಂಬ ಹಳೆಯ ದೇವಸ್ಥಾನ, ಅಂದರೆ ನೂರು ವರ್ಷಗಳಿಗಿಂತ ಹೆಚ್ಚಿನ ಇತಿಹಾಸ ಇರುವಂಥ ದೇವಸ್ಥಾನ. ಸೊ ಬನ್ನಿ ದೇವಾಲಯದ ಕಡೆ ಹೊರಡೋಣ. ನೋಡಿ, ಇತ್ತೀಚೆಗೆ ಮಳೆ ಆಗಿರೋ ಕಾರಣದಿಂದ ಸೊ ಎಲ್ಲ ಕಡೆ ಹಸಿರಾಗಿದೆ. ಸೊ ಈ ದೇವಾಲಯಕ್ಕೆ ನೀವು ಬರಬೇಕು ಅಂದರೆ Kanakapura ದಿಂದ ಬೆಂಗಳೂರಿಗೆ ಹೋಗಬೇಕಾದ್ರೆ ರೈಸ್ ಮಿಲ್ ಅಂತ ಏನು ಸಿಗುತ್ತೆ, Kanakapura ದಿಂದ ಒಂದೆರಡು ಕಿಲೋಮೀಟ್ರ್ ದೂರ. ಆ ರೈಸ್ ಮಿಲ್ಲಲ್ಲಿ ಆಡನಕುಪ್ಪೆ ರಸ್ತೆ ಅಂತ ಕೇಳಿದ್ರೆ ಹೇಳ್ತಾರೆ. ಅಲ್ಲಿ ಬಂದರೆ, ಆ ರಸ್ತೆಯಲ್ಲಿ ಬಂದರೆ ನಿಮಗೆ ಅಲ್ಲಿ ಮೊದಲಿತ್ತಲ್ಲ ಆರ್ಚು, ಅದು ಕಾಣುತ್ತೆ. ಆ ಆರ್ಚ್ ಒಳಗಡೆ ಒಂದು ಎರಡು ಕಿಲೋಮೀಟ್ರ್ ಬಂದ ಸಿಗುತ್ತೆ. ಸೊ ನೋಡಿ, ಭತ್ತ ಇನ್ನೇನು ಕಟಾವಿಗೆ ಬಂದಿದೆ. ಸೊ ನಮ್ಮ Kanakapura ದಲ್ಲಿ ರೇಷ್ಮೆ ಮೊದಲ ಬೆಳೆ, ಅದನ್ನು ಬಿಟ್ಟರೆ ಭತ್ತ, ರಾಗಿ ರಾಗಿ ಕಡಲೆಕಾಯಿ, ದ್ವಿದಳ ಧಾನ್ಯಗಳು, ಅದ್ರ ಜೊತೆ ಭತ್ತ ಅಲ್ಲಲ್ಲಿ ಎಲ್ಲಿ ನೀರಾವರಿ ಅನುಕೂಲ ಇದೆ ಅಲ್ಲಿ ಬೆಳೀತಾರೆ. ಸೊ ಹೀಗೆ ನಾವೇನು ಹೋಗ್ತಾ ಇದ್ದೀವಿ, ಇದು ಆಡನಕುಪ್ಪೆ ಗ್ರಾಮ. ಗ್ರಾಮದ ಒಳಗಡೆನೇ ಇದೆ ದೇವ ದೇವಸ್ಥಾನ, ಅಂದರೆ ಗ್ರಾಮದ ಕೊನೆಯಲ್ಲಿದೆ. ಸೊ ಹಾಗೇ ಮುಂದೆ ಹೋದರೆ ನಮಗೆ ಆ ದೇವಸ್ಥಾನ ಸಿಗುತ್ತೆ. ಸೊ ಇನ್ನೇನು ನೋಡಿ, ಇದೇ ದೇವಾಲಯದ ಎಂಟ್ರೆನ್ಸು. ಗಾಡಿ ಪಾರ್ಕ್ ಗಾಡಿ ಪಾರ್ಕ್ ಮಾಡಾಯಿತು. ಬನ್ನಿ ದೇವಾಲಯದ ಒಳಗಡೆ ಹೋಗೋಣ. ಸೊ ಇದು ದೇವಾಲಯದ ಏನು ಕಾಂಪೌಂಡನ್ನು ಮೇನ್ ಎಂಟ್ರೆನ್ಸು. ಸೊ ಈ ದೇವಾಲಯ ಸುತ್ತ ಕಾಂಪೌಂಡ್ ಇದೆ. ಸೊ ನೀವು ಒಳಗಡೆ ಹೋದರೆ ಸೊ ಒಂಥರ ತೋಟದಂಥ ಅನುಭವ ಆಗುತ್ತೆ. ಸೊ ನೀವು ನೋಡಿದರೆ ಗೊತ್ತಾಗುತ್ತೆ. ಬನ್ನಿ ಒಳಗಡೆ ಹೋಗೋಣ. ನೀವು ಇಲ್ಲಿ ನೋಡಿದರೆ ನೋಡಿ, ತೋಟದ ಥರ ಕಾಣುತ್ತೆ. ಸೊ ತೆಂಗಿನ ಮರಗಳಿದೆ ಕಾಂಪೌಂಡ್ ಒಳಗಡೆನೆ. ಸೊ ಕಾಂಪೌಂಡ್ ಮಧ್ಯ ದೇವಾಲಯ. ಸೊ ಇಲ್ಲಿ ನೀವು ನೀವು ಇಲ್ಲಿ ಬಂದರೆ ಸೊ ಪ್ರಶಾಂತವಾಗಿರುತ್ತೆ. ಸೊ ಯಾವುದೇ ಗೊಂದಲ ಗೋಜಲುಗಳಿಲ್ಲದೆ ಒಂದೆರಡು ನಿಮಿಷ ವಿಶ್ರಾಂತಿ ಪಡೆದು ಮತ್ತೆ ದೇವಾಲಯದ ದರ್ಶನನ ಮುಂದುವರ್ಸೋಣ.